ಇವತ್ತು ಆ್ಯಕ್ಚುಲಿ ಮೈಸೂರು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ನಡ್ಕೊಂಡು ಹೋಗ್ಬೇಕಾದ್ರೆ ಲೈವ್ ಮಾಡಬೇಕು ಅಂತ ಅಂದ್ಬಿಟ್ಟು ಲೈವಿಗೆ ಜಾಯಿನ್ ಆಗಿದ್ದೀನಿ. ಸೊ ಎಲ್ಲರೂ ಲೈಟಿಂಗ್ಸಿಂದ ಸ್ಟಾರ್ಟ್ ಮಾಡ್ತೀನಿ. ಲೈಟಿಂಗ್ಸ್ ಇನ್ನೂ ಆನ್ ಆಗಿಲ್ಲ, ಆನ್ ಆಗೋದಕ್ಕೆ ಇನ್ನೂ ಒಂದು ಹಾಫ್ ಆನ್ ಅವರ್ ಬೇಕು.
ಒನ್ ಅವರೇ ಬೇಕು, ಯಾಕೆಂದ್ರೆ ಸ್ವಲ್ಪ ಕತ್ಲೆ ಆಗ್ಬೇಕು.
ಹಾಂ, ಸಿಕ್ಸ್ ಇಲ್ಲ, ಎಕ್ಸಾಕ್ಟ್ ಸಿಕ್ಸ್ ಫೈವ್ಗೆ ಆನ್ ಆಗುತ್ತೆ.
ಬಟ್ ಕಾಣಿಸಲ್ಲ, ಕತ್ಲೆಯಲ್ಲೇ ಚೆನ್ನಾಗ್ ಕಾಣಿಸೋದು.
ಅರಮನೆಲೆಲ್ಲ ಲೈಟ್ ಅಲ್ಲ. ಹೌದು ಹೌದು, ನೋಡಿ ನಮ್ಮ ಸಿಸ್ಟರ್ ಕೂಡ ನಮ್ಮೊಟ್ಟಿಗೆ, ನಮ್ಮ ಅಮ್ಮ ಕೂಡ ನಮ್ಮೊಟ್ಟಿಗೆ. ಇವತ್ತು ನಾವಿಬ್ರು ಒಟ್ಟೊಟ್ಟಿಗೆ ಇದ್ದೀವಿ. ಸೊ ಸ್ವೀಟಾರ್ಟ್ಸ್, ಎಲ್ಲರೂ ಬೇಗ ಬೇಗ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ welcome to Rohini workshop. ಜೊತೆಗೆ ನಾನು ನಿಮ್ಮ ಪ್ರೀತಿಯ ರೋಹಿಣಿ. ಫುಲ್ಲು ಟಯರ್ಡ್ ಆಗಿದ್ದೀನಿ, ಫ್ರೆಶ್ ಅಪ್ ಕೂಡ ಆಗಿಲ್ಲ. ಸೊ ಹಾಗೆ ಲೈವ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಯಾರು ಏನಂತನೂ ಅನ್ಕೊಳ್ಬೇಡಿ,
ಮೈಸೂರು ನೋಡ್ತೀರಾ ಒಂದ್ಸತಿ? ಯಾರು ಜಾಯ್ನೇ ಆಗಿಲ್ವಲ್ಲ ನೋಡಕ್ಕೆ.
ಇನ್ನು ಯಾರು ಒಬ್ರು ಜಾಯ್ನ್ ಆಗಿಲ್ಲ. ಅಮ್ಮ ಚರ್ಚ್ ಅಂತ ಅನ್ಕೊಂಡಿದ್ದ ಅದನ್ನ.
ಹ್ಞೂ, ಅದೆಂತದದು?
ಅದು ಚರ್ಚೆ, ಆದ್ರೆ ಆ ಚರ್ಚ್ ಅಲ್ಲ, ದೊಡ್ಡ ಚರ್ಚ್ ಅಲ್ಲ, ಚಿಕ್ಕ ಚರ್ಚ್.
ದೊಡ್ಡ ಚರ್ಚಿಗೆ ಹೋಗಲ್ಲ ಕಣಮ್ಮ ನಾವು, ಹಿಂದೆ ಹಿಂದೆ ಹೋಗ್ತಾ ಇದೀವಿ ಅವ್ರ ಮನೆ.
ಇನ್ನು ಹಿಂಗೆ.
ಕೆಸರೇ ಆರ್ಚ್ ನೋಡು,
ಹಾ,
ಇಲ್ಲಿ ಬಸ್ ಇದ್ದಿದ್ದು ಅಲ್ಲ, ಇದು ಯಾವ್ದೋ ದೇವಸ್ಥಾನ.
ಯಾವ ದೇವಸ್ಥಾನ? ಕಡಲ್ ಪೊಲೀಸ್ನವ್ರು ಇಲ್ಲಿ ಇಷ್ಟೊಂದು ಜನ ಅವ್ರೆ. ಇಲ್ಲೇ ಬರುತ್ತಾ?
ವೆಹಿಕಲ್ಸ್ ಯಾವ್ದು ಬರ್ದಂಗ್ ತಡಿತಾ ಇದಾರೆ ಸರ್ಕಲ್ ಸರ್ಕಲ್ ಅಲ್ಲಿ.
ಅಲ್ಲ, ಇಲ್ಲೇ ಬರುತ್ತಾ? ಇಲ್ಲಿ ಬರುತ್ತಾ?
ಏನು
ಇದು ಎಲ್ಲಿ ಬರುತ್ತಾ ಅಂಬಾರಿ?
ಅಂಬಾರಿ ಇಲ್ಲೆಲ್ಲ ಬರಲ್ಲ, ಇವತ್ತು ಏರ್ ಶೋ ನಡೀತಾ ಇರ್ತಲ್ಲ, ಅದಕ್ಕೆ ಇದು ಇಲ್ಲೇ ಇದಿದೆ ಅನ್ಸುತ್ತೆ ಮೋಸ್ಟ್ಲಿ.
ಬನ್ನಿ ಮಂಟಪ.
ಬನ್ನಿ ಮಂಟಪ ಈ ಕಡೆ ಆ ಕಡೆಗೆ ಅನ್ಸುತ್ತೆ, ಅದಕ್ಕೆ ಏನೋ ಇರುತ್ತೆ. ಹೌದು, ಅದಕ್ಕೆ ಎಷ್ಟೊಂದ್ ಜನ ಪೊಲೀಸ್ ಎಲ್ಲ ಇದಾರೆ ನೋಡಲ್ಲಿ. ಎಲ್ಲ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಹಬ್ಬದ ಬಿಸಿಲಿ. ಕಾರು ಬೈಕು ತಗೊಂಡು ಫಿಲ್ಮು ಅದು ಇದು ಅಂತ ಹೋಗ್ತಾ ಇದಾರೆ. ಸೊ ಲೈವಿಗೆ ಯಾರು ಇಲ್ಲ.
ಎಲ್ಲ ಬೈಕು ಗಾಡಿಗಳನ್ನ ಪೂಜೆ ಮಾಡ್ತಾ ಇದ್ದಾರೆ.
ಹ್ಮ್ ಯಾ ಅಲ್ಲ, ಯಾರು ಲೈವಿಗೆ ಜಾಯ್ನ್ ಆಯ್ತಾ ಇಲ್ಲ. ಕ್ಲೋಸ್ ಮಾಡಿ ಮತ್ತೆ ಜಾಯ್ನ್ ಆಯ್ತೀನಿ ಇರು, ನೋಡೋಣ.
ಸರಿ ಸರಿ.